Vande Mataram ಗೀತೆಯೊಂದಿಗೆ ಚಾಲನೆ ಪಡೆದುಕೊಂಡ ತಿರಂಗ ಯಾತ್ರೆ. ನಮ್ಮ ಭಾರತದ ಮಹಾನ್ ಸೈನಿಕರು ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ್ ಯಶಸ್ವಿಗೊಂಡ ಹಿನ್ನೆಲೆಯಲ್ಲಿ ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಿ ಗೌರವ ಸಲ್ಲಿಸುವ ಉದ್ದೇಶದಿಂದ ಶಿರಸಿಯ ಶಿವಾಜಿ ವೃತ್ತದಿಂದ ತಿರಂಗ ಯಾತ್ರೆ ಕೈಗೊಳ್ಳಲಾಯಿತು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಮಾತಾ ಕಿ ವಂದೇ ವಂದೇ ಜೈ ಹಿಂದ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬರ್ರಿ ಬರ್ರಿ ಬರ್ರಿ.
ವಂದೇ ಮಾತರಂ ಗೀತೆಯೊಂದಿಗೆ ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈಯುವ ಮೂಲಕ ತಿರಂಗ ಯಾತ್ರೆಗೆ ಚಾಲನೆಯನ್ನು ನೀಡಲಾಯಿತು. ಮಾಜಿ ಸೈನಿಕರ ಸಂಘದಿಂದ ಸಂಘಟಿಸಲಾಗಿದ್ದ ತಿರಂಗ ಯಾತ್ರೆಯಲ್ಲಿ ಸುಮಾರು 200 ಅಡಿ ಉದ್ದದ ತಿರಂಗವು ಸಾರ್ವಜನಿಕರ ಗಮನವನ್ನು ಸೆಳೆಯಿತು. ತಿರಂಗ ಯಾತ್ರೆಯಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಶ್ರೀಪಾದ್ ಹೆಗಡೆ, ಪ್ರಮುಖರಾದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್, ಸದಾನಂದ ಭಟ್ ನಡಗೋಡ್, ಆನಂದ ಸಾಲರ್, ಉಪೇಂದ್ರ ಪೈ, ಅನಂತಮೂರ್ತಿ ಹೆಗಡೆ, ನಂದನ್ ಸಾಗರ್, ವೀಣಾ ಭಟ್, ನಾಗರಾಜ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ. ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, ಮಂಗಳೂರು ರೂಫಿಂಗ್ ಟೈಲ್ಸ್ ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava Traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 9845394819 ಅಥವಾ 9449594819.